ಗುರುಕುಲ ವಸತಿ ಶಾಲೆಯಲ್ಲಿ ಅಪ್ರಾಪ್ತ ವಿದ್ಯಾರ್ಥಿನಿಯ ಮೇಲೆ ಗುರುಕುಲದ ಮುಖ್ಯಸ್ಥ ಮತ್ತು ಓರ್ವ ಶಿಕ್ಷಕ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ವಾರ್ಕರಿಯಲ್ಲಿರುವ ಗುರುಕುಲ ಶಾಲೆಯಲ್ಲಿ ದೌರ್ಜನ್ಯ ನಡೆದಿದೆ. ಗುರುಕುಲದ ಮುಖ್ಯಸ್ಥ ಭಗವಾನ್ ಕೊಕರ್ರೆ ಮಹಾರಾಜ್ ಮತ್ತು ಶಿಕ್ಷಕ ಪ್ರಿತೇಶ್ ಪ್ರಭಾಕರ್ ಕದಂ ಆರೋಪಿಗಳು ಎಂದು ವರದಿಯಾಗಿದೆ. ಈ ಗುರುಕುಲ ಶಾಲೆಗೆ ಮಹಾರಾಷ್ಟ್ರದ ಹಲವಾರು ಭಾಗಗಳ ಬಾಲಕ ಮತ್ತು ಬಾಲಕಿಯರು ಆಧ್ಯಾತ್ಮಿಕ ಶಿಕ್ಷಣ ಪಡೆಯಲು ದಾಖಲಾಗುತ್ತಾರೆ. ಸಂತ್ರಸ್ತೆ ಕೂಡ ಅದೇ ರೀತಿ ದಾಖಲಾಗಿದ್ದರು. ಇದೇ ವರ್ಷದ ಜೂನ್ 12ರಂದು ಗುರುಕುಲ ಶಾಲೆಗೆ ಪ್ರವೇಶ ಪಡೆದಿದ್ದರು. ಆಕೆ ದಾಖಲಾದ ಒಂದೇ ವಾರದಲ್ಲಿ ಆಕೆಗೆ ಭಗವಾನ್ ಲೈಂಗಿಕ ಕಿರುಕುಳ ನೀಡಲು ಆರಂಭಿಸಿದ್ದರು ಎಂದು ಆರೋಪಿಸಲಾಗಿದೆ.